ಅಭಿಷೇಕ್ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಈ ಕುರ್ಚಿ ಫೈಟ್ ತಾರಕಕ್ಕೇರಿರೋದು. ಈ ಮಧ್ಯೆ ನಾಳೆ ದೆಹಲಿಯಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ಇದೆ. ಆ ನೆಪದಲ್ಲಿ ಈಗ ಇಬ್ಬರು ನಾಯಕರು ದೆಹಲಿಗೆ ಹೋಗ್ತಾ ಇರೋದು. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಮಾಡಬಹುದಾ? ಚರ್ಚೆ ಮಾಡಿದ್ರೆ ಏನೆಲ್ಲ ಆಗುವಂತ ಸಾಧ್ಯತೆ ಇದೆ ಅಂತ?
ಪ್ರವೀಣ್, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಕೂಡ ಒಟ್ಟಿಗೆ ಆಗಬೇಕಾದಂತ ಅನಿವಾರ್ಯತೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಮುಂದೆ ಇರುವಂತದ್ದು. ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಇವತ್ತೇ ಪ್ರಯಾಣ ಬೆಳೆಸಿದ್ರೆ ನಾಳೆ ಸಿದ್ದರಾಮಯ್ಯನವರು ಹೋಗ್ತಾರೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಮೇಲ್ನೋಟಕ್ಕೆ ವೋಟ್ ಚೋರಿ ಕಾರ್ಯಕ್ರಮದ ನೆಪವನ್ನ ತೆಗೆದುಕೊಂಡು ದೆಹಲಿಗೆ ಹೋಗ್ತಿರುವಂತಹ ಈ ಉಭಯ ನಾಯಕರು ಅಲ್ಲಿಗೆ ಹೋದ ನಂತರ ಸೋನಿಯಾ ಗಾಂಧಿರವರು ಡಿ ಕೆ ಶಿವಕುಮಾರ್ ಅನ್ನ ಭೇಟಿಯಾಗೋದಕ್ಕೆ, ರಾಹುಲ್ ಗಾಂಧಿರವರು ಡಿ ಕೆ ಶಿವಕುಮಾರ್ ಅನ್ನ ಭೇಟಿಯಾಗೋದಕ್ಕೆ ಇಷ್ಟು ದಿನಗಳ ಕಾಲ ಅವಕಾಶವನ್ನ ಕೊಟ್ಟಿರಲಿಲ್ಲ. ಈಗ ನಾಳೆ ಹೈಕಮಾಂಡ್ ನಾಯಕರೇ ಅವರಿಬ್ಬರನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಿರೋದ್ರಿಂದ ಖಂಡಿತವಾಗಿಯೂ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆದ್ರೆ ಬಹಿರಂಗ ವೇದಿಕೆಯಲ್ಲಿ ಆಗದೇ ಇದ್ರೂ ಕೂಡ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದ ಮೊದಲು ಅಥವಾ ನಂತರ ಇಬ್ಬರು ನಾಯಕರನ್ನ ಸಾಂಕೇತಿಕವಾಗಿ ತರ್ಕಬದ್ಧವಾದಂತ ಒಂದು ಅಥವಾ ಎರಡು ಸೆಂಟೆನ್ಸ್ ಗಳಲ್ಲಿ ಒಂದು ಸೂಚನೆಯನ್ನ ಕೊಡಲಾಗುತ್ತೆ. ಏನಿರ್ಬೋದು ನಾಳೆಯ ಒಂದು ಸೂಚನೆ ಅಂದ್ರೆ, ಒಂದು ನಿರ್ದಿಷ್ಟವಾದ ದಿನಾಂಕವನ್ನ ಈ ಇಬ್ಬರು ನಾಯಕರಿಗೆ ತಿಳಿಸಲಾಗುತ್ತೆ. ಇಷ್ಟರ ಒಳಗಡೆ ಒಂದು ಒಮ್ಮತಕ್ಕೆ ಬರಬೇಕು, ಇಲ್ಲವಾದ್ರೆ ದಿನಾಂಕವನ್ನ ನಾವು ಸೂಚಿಸ್ತೇವೆ, ಅದಕ್ಕೆ ಇಬ್ರು ರೆಡಿ ಆಗಬೇಕು ಅನ್ನೋ ಮಾತನ್ನ ತಿಳಿಸುವಂತ ಸಾಧ್ಯತೆ ಬಹುತೇಕ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಡ್ಡಕತ್ತರಿಯಲ್ಲಿ ಸಿಕ್ಕಾಕೊಂಡಂಗಾಗಿದೆ. ಒಂದ್ ಕಡೆ ಅಹಿಂದ ನಾಯಕನಾದಂತ ಸಿದ್ದರಾಮಯ್ಯರವರನ್ನ ಬಿಟ್ಕೊಟ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಮಸ್ಯೆ ಆಗುತ್ತೆ. ಮತ್ತೊಂದ್ ಕಡೆಗೆ ಟ್ರಬಲ್ ಶೂಟರ್ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಥವಾ ಅಲ್ಲಿರುವಂತಹ ಸರ್ಕಾರವನ್ನ ಕೆಡಬೇಕು ಅಂದಾಗ ಡಿ ಕೆ ಶಿವಕುಮಾರ್ ಸಹಾಯ ಹಸ್ತವನ್ನ ಕೋರಿ ನೀಡಿದ್ದಾರೆ. ಎಲ್ಲವನ್ನ ಕೂಡ ಪರಿಗಣನೆ ತೆಗೆದುಕೊಂಡಾಗ ಒಂದ್ ಕಡೆ ದಲಿತರ ಸಪೋರ್ಟ್ ಇದೆ, ಲಿಂಗಾಯತರ ಸಪೋರ್ಟ್ ಇದೆ, ಒಕ್ಕಲಿಗರ ಸಪೋರ್ಟ್ ಇದೆ. ಇಂತಹ ನಾಯಕ ಡಿ ಕೆ ಶಿವಕುಮಾರಿಗೆ ಒಂದು ವೇಳೆ ಸಿಎಂ ಕುರ್ಚಿ ಬಿಟ್ಕೊಡದೇ ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮತ್ತೆ ಕದನ ಆಗುತ್ತೆ. ಇಲ್ಲಿಗೆ ಯಾವುದೇ ರೀತಿ ಲೆಕ್ಕ ಹಾಕೊಂಡ್ರು ಈ ಇಬ್ಬರು ನಾಯಕರ ನಡುವೆ ಜಟಾಪಟಿ ತಾರಕಕ್ಕೇರಿರೋದ್ರಿಂದ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು. ಸದನದಲ್ಲಿ ಅಶೋಕ್ ಅವರು ಹೇಳಿದಂತೆ ನಾ ಕೊಡೆ ನೀ ಬಿಡೆ ಪರಿಸ್ಥಿತಿ ಈ ಸದ್ಯ ಮಟ್ಟಿಗೆ ಬಿಜೆಪಿ ಅವರು ಲೇವಡಿ ಮಾಡ್ತಿರುವಂತದಲ್ಲ, ಹೈಕಮಾಂಡ್ಗೂ ಕೂಡ ಇರುವಂತ ಒಂದು ಗೊಂದಲ, ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು, ಯಾವಾಗ ಕೊಡಬೇಕು ಯಾವಾಗ ಕೊಡಬಾರ್ದು, ಈ ಒಂದು ಗೊಂದಲದಲ್ಲಿ ಹೈಕಮಾಂಡ್ ಕೂಡ ಇರೋದ್ರಿಂದ ಯಾವ ರೀತಿ ಇದನ್ನ ತಾತ್ಕಾಲಿಕವಾಗಿ ಮುಂದೂಡ್ತಾರ ದಿನಾಂಕವನ್ನ, ಅಥವಾ ನಾಳೆಯೇ ಒಂದು ದಿನಾಂಕವನ್ನ ಆ ನಾಲ್ಕು ಜನ ಮಾತನಾಡಿಕೊಂಡು ಪ್ರಕಟ ಮಾಡ್ತಾರ, ಅಥವಾ ಇಡೀ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಈ ಇಬ್ಬರು ನಾಯಕರು ಪ್ರತ್ಯೇಕವಾದಂತ ಮಾತುಕತೆಯನ್ನ ನಡೆಸ್ತಾರ. ಇಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ನೋಡ್ಬೇಕಿಂದ ಖಂಡಿತವಾಗಿಯೂ ನಾಳೆಯ ದೆಹಲಿಯ ಪ್ರವಾಸ ಇಬ್ಬರು ನಾಯಕರದು ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ರಾಜ್ಯ ರಾಜಕಾರಣವನ್ನ. ಕಾಂಗ್ರೆಸ್ ರಾಜ್ಯದ ಅಂದ್ರೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ನ ಭವಿಷ್ಯಕ್ಕೆ ನಾಳೆಯ ವೋಟ್ ಚೋರಿ ಕಾರ್ಯಕ್ರಮದ ನೆಪದಲ್ಲಿ ಹೋಗ್ತಿರುವಂತಹ ಇಬ್ಬರು ನಾಯಕರು ಮತ್ತೊಂದು ಹಂತಕ್ಕೆ ಅಥವಾ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಕೂಡ ಆಗುವಂತ ಚಾನ್ಸಸ್ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ಅಧಿಕಾರ ಬದಲಾವಣೆಯ ಬಗ್ಗೆ ಪ್ರಸ್ತಾಪ, ಮಾತುಕತೆ, ನಿರ್ಣಯ ಆಗೋದಕ್ಕೆ ಮೊದಲನೇ ಮೆಟ್ಟಿಲು ನಾಳೆ ಆರಂಭ ಆಗುತ್ತೆ.
ಅಭಿಷೇಕ್ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಈ ಕುರ್ಚಿ ಫೈಟ್ ತಾರಕಕ್ಕೇರಿರೋದು. ಈ ಮಧ್ಯೆ ನಾಳೆ ದೆಹಲಿಯಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ಇದೆ. ಆ ನೆಪದಲ್ಲಿ ಈಗ ಇಬ್ಬರು ನಾಯಕರು ದೆಹಲಿಗೆ ಹೋಗ್ತಾ ಇರೋದು. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಮಾಡಬಹುದಾ? ಚರ್ಚೆ ಮಾಡಿದ್ರೆ ಏನೆಲ್ಲ ಆಗುವಂತ ಸಾಧ್ಯತೆ ಇದೆ ಅಂತ?
ಪ್ರವೀಣ್, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಕೂಡ ಒಟ್ಟಿಗೆ ಆಗಬೇಕಾದಂತ ಅನಿವಾರ್ಯತೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಮುಂದೆ ಇರುವಂತದ್ದು. ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಇವತ್ತೇ ಪ್ರಯಾಣ ಬೆಳೆಸಿದ್ರೆ ನಾಳೆ ಸಿದ್ದರಾಮಯ್ಯನವರು ಹೋಗ್ತಾರೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಮೇಲ್ನೋಟಕ್ಕೆ ವೋಟ್ ಚೋರಿ ಕಾರ್ಯಕ್ರಮದ ನೆಪವನ್ನ ತೆಗೆದುಕೊಂಡು ದೆಹಲಿಗೆ ಹೋಗ್ತಿರುವಂತಹ ಈ ಉಭಯ ನಾಯಕರು ಅಲ್ಲಿಗೆ ಹೋದ ನಂತರ ಸೋನಿಯಾ ಗಾಂಧಿರವರು ಡಿ ಕೆ ಶಿವಕುಮಾರ್ ಅನ್ನ ಭೇಟಿಯಾಗೋದಕ್ಕೆ, ರಾಹುಲ್ ಗಾಂಧಿರವರು ಡಿ ಕೆ ಶಿವಕುಮಾರ್ ಅನ್ನ ಭೇಟಿಯಾಗೋದಕ್ಕೆ ಇಷ್ಟು ದಿನಗಳ ಕಾಲ ಅವಕಾಶವನ್ನ ಕೊಟ್ಟಿರಲಿಲ್ಲ. ಈಗ ನಾಳೆ ಹೈಕಮಾಂಡ್ ನಾಯಕರೇ ಅವರಿಬ್ಬರನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಿರೋದ್ರಿಂದ ಖಂಡಿತವಾಗಿಯೂ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆದ್ರೆ ಬಹಿರಂಗ ವೇದಿಕೆಯಲ್ಲಿ ಆಗದೇ ಇದ್ರೂ ಕೂಡ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದ ಮೊದಲು ಅಥವಾ ನಂತರ ಇಬ್ಬರು ನಾಯಕರನ್ನ ಸಾಂಕೇತಿಕವಾಗಿ ತರ್ಕಬದ್ಧವಾದಂತ ಒಂದು ಅಥವಾ ಎರಡು ಸೆಂಟೆನ್ಸ್ ಗಳಲ್ಲಿ ಒಂದು ಸೂಚನೆಯನ್ನ ಕೊಡಲಾಗುತ್ತೆ. ಏನಿರ್ಬೋದು ನಾಳೆಯ ಒಂದು ಸೂಚನೆ ಅಂದ್ರೆ, ಒಂದು ನಿರ್ದಿಷ್ಟವಾದ ದಿನಾಂಕವನ್ನ ಈ ಇಬ್ಬರು ನಾಯಕರಿಗೆ ತಿಳಿಸಲಾಗುತ್ತೆ. ಇಷ್ಟರ ಒಳಗಡೆ ಒಂದು ಒಮ್ಮತಕ್ಕೆ ಬರಬೇಕು, ಇಲ್ಲವಾದ್ರೆ ದಿನಾಂಕವನ್ನ ನಾವು ಸೂಚಿಸ್ತೇವೆ, ಅದಕ್ಕೆ ಇಬ್ರು ರೆಡಿ ಆಗಬೇಕು ಅನ್ನೋ ಮಾತನ್ನ ತಿಳಿಸುವಂತ ಸಾಧ್ಯತೆ ಬಹುತೇಕ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಡ್ಡಕತ್ತಿರಿಯಲ್ಲಿ ಸಿಕ್ಕಾಕೊಂಡಂಗಾಗಿದೆ. ಒಂದ್ ಕಡೆ ಅಹಿಂದ ನಾಯಕನಾದಂತ ಸಿದ್ದರಾಮಯ್ಯರವರನ್ನ ಬಿಟ್ಕೊಟ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಮಸ್ಯೆ ಆಗುತ್ತೆ. ಮತ್ತೊಂದ್ ಕಡೆಗೆ ಟ್ರಬಲ್ ಶೂಟರ್ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಥವಾ ಅಲ್ಲಿರುವಂತಹ ಸರ್ಕಾರವನ್ನ ಕೆಡಬೇಕು ಅಂದಾಗ ಡಿ ಕೆ ಶಿವಕುಮಾರ್ ಸಹಾಯ ಹಸ್ತವನ್ನ ಕೋರಿ ನೀಡಿದ್ದಾರೆ. ಎಲ್ಲವನ್ನ ಕೂಡ ಪರಿಗಣನೆ ತೆಗೆದುಕೊಂಡಾಗ ಒಂದ್ ಕಡೆ ದಲಿತರ ಸಪೋರ್ಟ್ ಇದೆ, ಲಿಂಗಾಯತರ ಸಪೋರ್ಟ್ ಇದೆ, ಒಕ್ಕಲಿಗರ ಸಪೋರ್ಟ್ ಇದೆ. ಇಂತಹ ನಾಯಕ ಡಿ ಕೆ ಶಿವಕುಮಾರಿಗೆ ಒಂದು ವೇಳೆ ಸಿಎಂ ಕುರ್ಚಿ ಬಿಟ್ಕೊಡದೇ ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮತ್ತೆ ಕದನ ಆಗುತ್ತೆ. ಇಲ್ಲಿಗೆ ಯಾವುದೇ ರೀತಿ ಲೆಕ್ಕ ಹಾಕೊಂಡ್ರು ಈ ಇಬ್ಬರು ನಾಯಕರ ನಡುವೆ ಜಟಾಪಟಿ ತಾರಕಕ್ಕೇರಿರೋದ್ರಿಂದ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು. ಸದನದಲ್ಲಿ ಅಶೋಕ್ ಅವರು ಹೇಳಿದಂತೆ ನಾ ಕೊಡೆ ನೀ ಬಿಡೆ ಪರಿಸ್ಥಿತಿ ಈ ಸದ್ಯ ಮಟ್ಟಿಗೆ ಬಿಜೆಪಿ ಅವರು ಲೇವಡಿ ಮಾಡ್ತಿರುವಂತದಲ್ಲ, ಹೈಕಮಾಂಡ್ಗೂ ಕೂಡ ಇರುವಂತ ಒಂದು ಗೊಂದಲ, ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು, ಯಾವಾಗ ಕೊಡಬೇಕು ಯಾವಾಗ ಕೊಡಬಾರ್ದು, ಈ ಒಂದು ಗೊಂದಲದಲ್ಲಿ ಹೈಕಮಾಂಡ್ ಕೂಡ ಇರೋದ್ರಿಂದ ಯಾವ ರೀತಿ ಇದನ್ನ ತಾತ್ಕಾಲಿಕವಾಗಿ ಮುಂದೂಡ್ತಾರ ದಿನಾಂಕವನ್ನ, ಅಥವಾ ನಾಳೆಯೇ ಒಂದು ದಿನಾಂಕವನ್ನ ಆ ನಾಲ್ಕು ಜನ ಮಾತನಾಡಿಕೊಂಡು ಪ್ರಕಟ ಮಾಡ್ತಾರ, ಅಥವಾ ಇಡೀ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಈ ಇಬ್ಬರು ನಾಯಕರು ಪ್ರತ್ಯೇಕವಾದಂತ ಮಾತುಕತೆಯನ್ನ ನಡೆಸ್ತಾರ? ಇಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ನೋಡ್ಬೇಕಿಂದ ಖಂಡಿತವಾಗಿಯೂ ನಾಳೆಯ ದೆಹಲಿಯ ಪ್ರವಾಸ ಇಬ್ಬರು ನಾಯಕರದು ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ರಾಜ್ಯ ರಾಜಕಾರಣವನ್ನ. ಕಾಂಗ್ರೆಸ್ ರಾಜ್ಯದ ಅಂದ್ರೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ನ ಭವಿಷ್ಯಕ್ಕೆ ನಾಳೆಯ ವೋಟ್ ಚೋರಿ ಕಾರ್ಯಕ್ರಮದ ನೆಪದಲ್ಲಿ ಹೋಗ್ತಿರುವಂತಹ ಇಬ್ಬರು ನಾಯಕರು ಮತ್ತೊಂದು ಹಂತಕ್ಕೆ ಅಥವಾ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಕೂಡ ಆಗುವಂತ ಚಾನ್ಸಸ್ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ಅಧಿಕಾರ ಬದಲಾವಣೆಯ ಬಗ್ಗೆ ಪ್ರಸ್ತಾಪ, ಮಾತುಕತೆ, ನಿರ್ಣಯ ಆಗೋದಕ್ಕೆ ಮೊದಲನೇ ಮೆಟ್ಟಿಲು ನಾಳೆ ಆರಂಭ ಆಗುತ್ತೆ.
ಅಭಿಷೇಕ್ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಈ ಕುರ್ಚಿ ಫೈಟ್ ತಾರಕಕ್ಕೇರಿರೋದು. ಈ ಮಧ್ಯೆ ನಾಳೆ ದೆಹಲಿಯಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ಇದೆ. ಆ ನೆಪದಲ್ಲಿ ಈಗ ಇಬ್ಬರು ನಾಯಕರು ದೆಹಲಿಗೆ ಹೋಗ್ತಾ ಇರೋದು. ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಮಾಡಬಹುದಾ? ಚರ್ಚೆ ಮಾಡಿದ್ರೆ ಏನೆಲ್ಲ ಆಗುವಂತ ಸಾಧ್ಯತೆ ಇದೆ ಅಂತ?
ಪ್ರವೀಣ್, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಕೂಡ ಒಟ್ಟಿಗೆ ಆಗಬೇಕಾದಂತ ಅನಿವಾರ್ಯತೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಮುಂದೆ ಇರುವಂತದ್ದು. ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಇವತ್ತೇ ಪ್ರಯಾಣ ಬೆಳೆಸಿದ್ರೆ ನಾಳೆ ಸಿದ್ದರಾಮಯ್ಯನವರು ಹೋಗ್ತಾರೆ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಮೇಲ್ನೋಟಕ್ಕೆ ವೋಟ್ ಚೋರಿ ಕಾರ್ಯಕ್ರಮದ ನೆಪವನ್ನ ತೆಗೆದುಕೊಂಡು ದೆಹಲಿಗೆ ಹೋಗ್ತಿರುವಂತಹ ಈ ಉಭಯ ನಾಯಕರು ಅಲ್ಲಿಗೆ ಹೋದ ನಂತರ ಸೋನಿಯಾ ಗಾಂಧಿರವರು ಡಿ ಕೆ ಶಿವಕುಮಾರ್ ಅನ್ನ ಭೇಟಿಯಾಗೋದಕ್ಕೆ, ರಾಹುಲ್ ಗಾಂಧಿರವರು ಡಿ ಕೆ ಶಿವಕುಮಾರ್ ಅನ್ನ ಭೇಟಿಯಾಗೋದಕ್ಕೆ ಇಷ್ಟು ದಿನಗಳ ಕಾಲ ಅವಕಾಶವನ್ನ ಕೊಟ್ಟಿರಲಿಲ್ಲ. ಈಗ ನಾಳೆ ಹೈಕಮಾಂಡ್ ನಾಯಕರೇ ಅವರಿಬ್ಬರನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿಸ್ತಿರೋದ್ರಿಂದ ಖಂಡಿತವಾಗಿಯೂ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆದ್ರೆ ಬಹಿರಂಗ ವೇದಿಕೆಯಲ್ಲಿ ಆಗದೇ ಇದ್ರೂ ಕೂಡ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದ ಮೊದಲು ಅಥವಾ ನಂತರ ಇಬ್ಬರು ನಾಯಕರನ್ನ ಸಾಂಕೇತಿಕವಾಗಿ ತರ್ಕಬದ್ಧವಾದಂತ ಒಂದು ಅಥವಾ ಎರಡು ಸೆಂಟೆನ್ಸ್ ಗಳಲ್ಲಿ ಒಂದು ಸೂಚನೆಯನ್ನ ಕೊಡಲಾಗತ್ತೆ. ಏನಿರ್ಬೋದು ನಾಳೆಯ ಒಂದು ಸೂಚನೆ ಅಂದ್ರೆ, ಒಂದು ನಿರ್ದಿಷ್ಟವಾದ ದಿನಾಂಕವನ್ನ ಈ ಇಬ್ಬರು ನಾಯಕರಿಗೆ ತಿಳಿಸಲಾಗುತ್ತೆ. ಇಷ್ಟರ ಒಳಗಡೆ ಒಂದು ಒಮ್ಮತಕ್ಕೆ ಬರಬೇಕು, ಇಲ್ಲವಾದ್ರೆ ದಿನಾಂಕವನ್ನ ನಾವು ಸೂಚಿಸ್ತೇವೆ, ಅದಕ್ಕೆ ಇಬ್ರು ರೆಡಿ ಆಗಬೇಕು ಅನ್ನೋದು ಮಾತನ್ನ ತಿಳಿಸುವಂತ ಸಾಧ್ಯತೆ ಬಹುತೇಕ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಡ್ಡಕತ್ತಿರಿಯಲ್ಲಿ ಸಿಕ್ಕಾಕೊಂಡಂಗಾಗಿದೆ. ಒಂದ್ ಕಡೆ ಅಹಿಂದ ನಾಯಕನಾದಂತ ಸಿದ್ದರಾಮಯ್ಯರವರನ್ನ ಬಿಟ್ಕೊಟ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಮಸ್ಯೆ ಆಗುತ್ತೆ. ಮತ್ತೊಂದ್ ಕಡೆಗೆ ಟ್ರಬಲ್ ಶೂಟರ್ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಥವಾ ಅಲ್ಲಿರುವಂತಹ ಸರ್ಕಾರವನ್ನ ಕೆಡಬೇಕು ಅಂದಾಗ ಡಿ ಕೆ ಶಿವಕುಮಾರ್ ಸಹಾಯ ಹಸ್ತವನ್ನ ಕೋರಿ ನೀಡಿದ್ದಾರೆ. ಎಲ್ಲವನ್ನ ಕೂಡ ಪರಿಗಣನೆ ತೆಗೆದುಕೊಂಡಾಗ ಒಂದ್ ಕಡೆ ದಲಿತರ ಸಪೋರ್ಟ್ ಇದೆ, ಲಿಂಗಾಯತರ ಸಪೋರ್ಟ್ ಇದೆ, ಒಕ್ಕಲಿಗರ ಸಪೋರ್ಟ್ ಇದೆ. ಇಂತಹ ನಾಯಕ ಡಿ ಕೆ ಶಿವಕುಮಾರಿಗೆ ಒಂದು ವೇಳೆ ಸಿಎಂ ಕುರ್ಚಿ ಬಿಟ್ಕೊಡದೇ ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮತ್ತೆ ಕದನ ಆಗುತ್ತೆ. ಇಲ್ಲಿಗೆ ಯಾವುದೇ ರೀತಿ ಲೆಕ್ಕ ಹಾಕೊಂಡ್ರು ಈ ಇಬ್ಬರು ನಾಯಕರ ನಡುವೆ ಜಟಾಪಟಿ ತಾರಕಕ್ಕೇರಿರೋದ್ರಿಂದ ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು? ಸದನದಲ್ಲಿ ಅಶೋಕ್ ಅವರು ಹೇಳಿದಂತೆ ನಾ ಕೊಡೆ ನೀ ಬಿಡೆ ಪರಿಸ್ಥಿತಿ ಈ ಸದ್ಯ ಮಟ್ಟಿಗೆ ಬಿಜೆಪಿ ಅವರು ಲೇವಡಿ ಮಾಡ್ತಿರುವಂತದಲ್ಲ, ಹೈಕಮಾಂಡ್ಗೂ ಕೂಡ ಇರುವಂತ ಒಂದು ಗೊಂದಲ, ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಯಾವಾಗ ಕೊಡಬೇಕು, ಯಾವಾಗ ಕೊಡಬಾರ್ದು. ಈ ಒಂದು ಗೊಂದಲದಲ್ಲಿ ಹೈಕಮಾಂಡ್ ಕೂಡ ಇರೋದ್ರಿಂದ ಯಾವ ರೀತಿ ಇದನ್ನ ತಾತ್ಕಾಲಿಕವಾಗಿ ಮುಂದೂಡ್ತಾರ ದಿನಾಂಕವನ್ನ, ಅಥವಾ ನಾಳೆಯೇ ಒಂದು ದಿನಾಂಕವನ್ನ ಆ ನಾಲ್ಕು ಜನ ಮಾತನಾಡಿಕೊಂಡು ಪ್ರಕಟ ಮಾಡ್ತಾರ, ಅಥವಾ ಇಡೀ ಕಾಂಗ್ರೆಸ್ ಹೈಕಮಾಂಡ್ ಜೊತೆ ಈ ಇಬ್ಬರು ನಾಯಕರು ಪ್ರತ್ಯೇಕವಾದಂತ ಮಾತುಕತೆಯನ್ನ ನಡೆಸ್ತಾರ? ಇಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ನೋಡ್ಬೇಕಿಂದ ಖಂಡಿತವಾಗಿಯೂ ನಾಳೆಯ ದೆಹಲಿಯ ಪ್ರವಾಸ ಇಬ್ಬರು ನಾಯಕರದು ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ರಾಜ್ಯ ರಾಜಕಾರಣವನ್ನ. ಕಾಂಗ್ರೆಸ್ ರಾಜ್ಯದ ಅಂದ್ರೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ನ ಭವಿಷ್ಯಕ್ಕೆ ನಾಳೆಯ ವೋಟ್ ಚೋರಿ ಕಾರ್ಯಕ್ರಮದ ನೆಪದಲ್ಲಿ ಹೋಗ್ತಿರುವಂತಹ ಇಬ್ಬರು ನಾಯಕರು ಮತ್ತೊಂದು ಹಂತಕ್ಕೆ ಅಥವಾ ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಕೂಡ ಆಗುವಂತ ಚಾನ್ಸಸ್ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ಅಧಿಕಾರ ಬದಲಾವಣೆಯ ಬಗ್ಗೆ ಪ್ರಸ್ತಾಪ, ಮಾತುಕತೆ, ನಿರ್ಣಯ ಆಗೋದಕ್ಕೆ ಮೊದಲನೇ ಮೆಟ್ಟಿಲು ನಾಳೆ ಆರಂಭ ಆಗುತ್ತೆ.